ಬಂದ ಕೂಡ್ಯಾರು ಜನ ಬಾಳ.
ಹಾಲ
ಮತಕ ಮೂಲ ಸರವರ ಗ್ರಾಮಕ ತಾಲೂಕೈತೆ ಮುದ್ದೆ ಬಾಳ.
ಆಗಿ ಹೋದವ್ರ ಕತೆ ಹೋಗಿ ಹೇಳುತ್ತೇನೆ, ಜೋಡಸು ಎರಡು ಕೈಗಳ. ಹಂಬಲ ಇಟ್ಟು ಬಂದ ಕೂಡ್ಯಾದೋ ಜನ ಬಾಳ. ಹಂಬಲ ಇಟ್ಟು ಬಂದ ಕೂಡ್ಯಾದೋ ಜನ ಬಾಳ. ಹಾಲ ಮತಕ ಮೂಲ ಸರವೂರ ಗ್ರಾಮಕ ತಾಲೂಕೈತೆ ಮುತ್ತೆ ಬಾಳ. ಆಗಿ ಹೋದವರ ಕತೆ ಕೂಗಿ ಹೇಳುತ್ತೇನೆ, ಎರಡು ಕೈಗಳ. ಹಂಬಲ ಇಟ್ಟು ಬಾಂದ ಕೊಡ್ಯಾದೋ ಜನ ಬಾಳ.
ಹಂಬಲ ಇಟ್ಟು ಬಂದ ಕೂಡ್ಯಾದೋ ಜನ ಬಾಳ.
ಹಾಲ ಮತಕ ಮೂಲ ಸರವೂರ ಗ್ರಾಮಕ ತಾಲೂಕೈತೆ ಮುತ್ತೆ ಬಾಳ. ಧರೆಯೊಳಧಿಕವಾದ
ಏನಾಯ್ತು?
ಧರೆಯೊಳಧಿಕವಾದ ಸರವೂರ ಗ್ರಾಮ. ಹಾಲ ಮತಕ ಮೂಲ ಸ್ಥಳ. ಹಟ್ಟಿ ಹಾಕಿ ಮೆಟ್ಟ ಮಾಡ್ಯಾರೋ ನೀವಾಳ. ಹಟ್ಟಿ ಹಾಕಿ ಮೆಟ್ಟ ಮಾಡ್ಯಾರೋ ನೀವಾಳ.
ಆ ಬಂದಿಗೆ ಸಾವಿರ ಭಾಗ್ಯ ಕೈಕೊಂಡು ಬರುತ್ತಿದ್ರು ಪದುಮಗೊಂಡನ ಮಕ್ಕಳ.
ಆಗಿ ಹೋದವ್ರ ಕತಿ ಕೂಗಿ ಹೇಳ್ತೀವಿ ಕೈಗಳ ಹಂಬಲ ಇಟ್ಟು ಬಂದ ಕೊಡ್ಯಾರ ಜನ ಬಾಳ, ಹಂಬಲ ಇಟ್ಟು ಬಂದು ಕೊಡೋದು ಜನ ಬಾಳ.
ಹಾಲ ಮತಕ
ಸರವರ ಗ್ರಾಮಕ ತಾಲೂಕೈತಿ ಮುದ್ದೆ ಬಾಳ.
ಕಲ್ಯಾಣ ಪಟ್ಟಣದಿಂದ ಬಲ್ಲವರು ಗುಡಿ
ಹೊಟ್ರ ಬಸವ ಬೇಜಳ.
ಹಿಂದಿಂದ ಬರ್ತಿತ್ತು ಸೈನ್ಯ ಕಾಲದಳ, ಹಿಂದಿಂದ ಬರ್ತಿತ್ತು ಸೈನ್ಯ
ಬರ್ತಿತ್ತು ಸೈನ್ಯ ಕಾಲದಳ.
ಆ ಕೆಟ್ಟ ಬ್ಯಾಸಿಗೆ ಬಿಸಿಲ ಕುದುರೆ ಕಾಲಿಗೆ ಎತ್ತು ಹಾರುತ್ತಿತ್ತು ಕೆಂದೂಳ.
ಆಗಿ ಹೋದವ್ರ ಕತಿ ಕೂಗಿ ಹೇಳುತ್ತೇನೆ
ಕೈಗಳ.
ಹಂಬಲ ಇಟ್ಟು ಬಂದು ಕೊಡೋದು ಜನ ಬಾಳ, ಹಂಬಲ ಇಟ್ಟು ಬಂದು ಕೊಡೋದು ಜನ ಬಾಳ. ಹಾಲ ಮತ್ತ ಕಮಲ ಸರವರ ಗ್ರಾಮಕ ತಾಲೂಕೈತಿ ಮುದ್ದೆ ಬಾಳ.
ಏ ನೀರಡಸಿ ಹರಣ ಹಾರಿ, ನೀರಡಸಿ ಹರಣ ಹಾರಿ ಹುಡಕೂತೆ ಹೊಂಟಾರ. ಸರೋವರ ಸೀಮೆ ಹಳ್ಳ ಕೊಳ್ಳ. ಮೈಯದು ನೋಡ್ಯಾರ ದೂರಿಂದ ಕುರಿಗಳ, ಮೈಯದು ನೋಡ್ಯಾರ ದೂರಿಂದ
ಕುರಿಗಳ.
ಆ ಪುಣ್ಯ ಬರ್ತದ ನಿಮಗ ತಣ್ಣನ ನೀರ ಕೊಟ್ಟು ಉಳಿಸ್ರಿ ನಮ್ಮ ಪ್ರಜೆಗಳ.
ಆಗಿ ಹೋದವ್ರ ಕತೆ ಹೋಗಿ ಎರಡು ಕೈಗಳ ಹಂಬಲ ಇಟ್ಟು ಬಂದ ಕುಡದ ಜನ ಬಳ, ಹಂಬಲ ಇಟ್ಟು ಬಂದು ಕುಡದ ಜನ ಬಳ.
ಹಾಲ ಮತ ಸರವರ
ಗ್ರಾಮದ ತಾಲೂಕೈತೆ ಮುದ್ದೆ ಬಾಳ.
ಎಷ್ಟು ಕೇಳಿ ಪದ್ಮಗೊಂಡ ನಮ್ಮ ಮಕ್ಕಳಿಗೆ ಹೊಟ್ಟೆಗಾಗ್ಯಾವ ತಳಮಳ. ಹಿಂಡುದಕ್ಕ ಹೊಂಟಾರ ತಮ್ಮ ಕುರಿಗಳ, ಹಿಂಡುದಕ್ಕ ಹೊಂಟಾರ
ಹೊಂಟಾರ ತಮ್ಮ ಕುರಿಗಳ.
ಏ ಹಾಲ ಕೂಡದು ನೀವು ಹರ್ಷಾಗಿ ಹೋಗ್ರಿ ಅಪ್ಪ, ಹರ್ಷ ನಮ್ಮ ಕುರಿಗಳ.
ಆಗಿ ಹೋದವರ ಕತೆ ಹೋಗಿ ಹೇಳ್ತೇವ ಜೋಡತಿಯಲ್ಲಿ ಕೈಗಳ. ಹಂಬಲ ಎಟ್ಟು ಬಂದ ಕುಡಿಯದ ಜನ ಬಾಳ, ಹಂಬಲ ಎಟ್ಟು ಬಂದ ಕುಡಿಯದ ಜನ ಬಾಳ. ಗ್ರಾಮದ ತಾಲೂಕೈತೆ ಮುದ್ದೆ ಬಾಳ.
ಏ ಸಂತೋಷ ಆಗಿ ಅವರು, ಸಂತೋಷ ಆಗಿ ಅವರು ಕುಂತ ಹೇಳ್ತಾರೆ, ಬಸವಣ್ಣಗ ಬೇಜಳ ಎಂತ ತಾಯಿಯವರನ್ನ ಹಡದಳ, ಎಂತ ತಾಯಿಯವರನ್ನ
ಹಡದಳ.
ಏ ಒಲ್ಯಾನ ಬ್ಯಾಡ್ರಿ ಅಪ್ಪ ಕಲ್ಯಾಣಕ್ಕ ನಡೀರಿ ಅಂದು ಜೋಡಿಸಿ ನಿಂತಾರ ಕೈಗಳ.
ಆಗಿ ಹೋದವರ ಕತೆ ಹೋಗಿ ಹೇಳ್ತೇವೆ ಜೋಡತಿಯಲ್ಲಿ ಕೈಗಳ. ಹಂಬಲ ಎಟ್ಟು ಬಂದ ಕುಡದ ಜನ ಬಾಳ, ಹಂಬಲ ಎಟ್ಟು ಬಂದ ಕುಡದ ಜನ ಬಾಳ. ಗ್ರಾಮದ ತಾಲೂಕೈತೆ ಮುದ್ದೆ ಬಾಳ.
ಏ ಬರತ್ತೀವಂತ ಅವರು, ಬರತ್ತೀವಂತ ಅವರು ಭಾಷೆ ಕೊಟ್ಟರ, ತಿರ್ಕೊಂಡು ಕುರಿ ಮರಿಗಳ ಕುದುರೆ ಮ್ಯಾಲ ಕಟ್ಟಿ ಹೇರ್ಯಾರ ಜ್ವಾಳ ಕಾಳ, ಕುದುರೆ ಮ್ಯಾಲ ಕಟ್ಟಿ.
ಉದರಿ ಮ್ಯಾಲ ಕಟ್ಟಿ ಹೇರ್ಯಾರ ಜಾಳಕಾಳ.
ಏ ಗುರುವಿನ ಧ್ಯಾನ ಮಾಡಿ ತಿರುಗುತ್ತೆ ಹೊಂಟಾರ ಕರ್ಕೊಂಡು ಹೆಂಡರ ಮಕ್ಕಳ.
ಆಗಿ ಹೋದವರ ಕತೆ ಹೋಗಿ ಹೇಳ್ತೇವೆ ಜೋಡತಿಯಲ್ಲಿ ಕೈಗಳ. ಹಂಬಲ ಎಟ್ಟು ಬಂದ ಕುಡದ ಜನ ಬಾಳ, ಹಂಬಲ ಎಟ್ಟು ಬಂದ ಕುಡದ ಜನ ಬಾಳ. ಗ್ರಾಮದ ತಾಲೂಕೈತೆ ಮುದ್ದೆ ಬಾಳ.
ಏ ಬರ್ತೀವಂತ ಅವ್ರು ಭಾಷೆ ಕೊಟ್ಟರ, ತಿರ್ಕೊಂಡು ಮರಿಗಳ. ಕುದರಿ ಮ್ಯಾಲ ಕಟ್ಟಿ ಹೇರ್ಯಾರ ಜ್ವಾಳ ಕಾಳ, ಕುದರಿ ಮ್ಯಾಲ ಕಟ್ಟಿ
ಕಟ್ಟಿಗೆರ ಜ್ವಾಕಳ.
ಏ ಗುರುವಿನ ಧ್ಯಾನ ಮಾಡಿ ತಿರುಗುತ್ತೆ ಹೊಂಟಾರ ಕರ್ಕೊಂಡು ಹೆಂಡರ ಮಕ್ಕಳ.
ಆಗಿ ಹೋದರು ಕಟ್ಟಿ ಹೋಗಿ
ಹಂಬಲ ಇಟ್ಟು ಬಂದ ಕೊಡದ ಜನಬಳ, ಹಂಬಲ ಇಟ್ಟು ಬಂದ ಕೊಡದ ಜನಬಳ. ಸಭಾ ಪಂಡಿತರಲ್ಲಿ ಸಹವಿನಯದ ಪ್ರಾರ್ಥನೆ.
ಹೌದಪ್ಪ ಹೌದು. ಪ್ರಾರ್ಥನೆ.
ಅದಕ್ಕೆ ಮಹಾತ್ಮರಾಗಿರ್ತಕ್ಕಂಥವ್ರ ಒಂದು ಮಾತ ಹಿಂಗ ಹೇಳಿದ್ರಲ್ಲ ಮರಣ್ಣ,
ಏನ್ ಹೇಳ್ಯಾರಿಪ್ಪ ಮಾತಾ?
ಎಳೆ ನಿಮ್ಮ ದಾನ ಬೆಳೆ ನಿಮ್ಮ ದಾನ.
ಹೌದಪ್ಪ ಹೌದು, ದಾನ.
ಎಳೆ ನಿಮ್ಮ ದಾನ ಬೆಳೆ ನಿಮ್ಮ ದಾನ, ಎತ್ತು ನಿಮ್ಮ ದಾನ ಬಿತ್ತು ನಿಮ್ಮ ದಾನ, ಸುಳಿದು ಸೂಸುವಂತ ಗಾಳಿಯು ನಿಮ್ಮ ದಾನ, ನಿಮ್ಮ ದಾನವನ್ನುಂಡು ಬೊಗಳುವ ಕುನ್ನಿಗಳನ್ನ ಏನಂಬೆ ಕಾಣ ರಾಮನಾಥ ಅಂತ ಹೇಳಿ ಜೇಡರ ದಾಸಿಮಯ್ಯನವ್ರು ಈ ಮಾತು ಹೇಳಿದ್ರು.
ಹೌದು ಹೌದು. ಹ್ಞೂ ಹೇಳ್ಯಾರಲ್ರಿಪ್ಪ. ಹೇಳ್ಯಾರಲ್ರಿ, ಇದೇ ಮಾತು ಯಾಕೆ ಹೇಳಿದ್ರಪ್ಪ ಅವರು?
ಇದೇ ಮಾತು ಯಾಕೆ ಹೇಳಿದ್ರು ಅಂತ ಕೇಳಿದ್ರ, ಎಳೆ ಅಂದ್ರ ಭೂಮಿ, ಭೂಮಿ ಸಹಿತ ಭಗವಂತ ಕೊಟ್ಟಿರ್ತಕ್ಕಂಥ ದಾನ ಐತಿ.
ಹ್ಞೂ ಹೌದು, ಭೂಮಿ. ಹೌದು ಹೌದು ಐತಿ.
ಈ ಮಾನವನ
ಹಾ
ಶರೀರ ಇದು ಪಂಚತತ್ವದಿಂದ ಆಗ್ಯಾದ.
ಹೌದಪ್ಪ ಹೌದು
ಇದನ್ನು ಕೂಡ ಭಗವಂತ ಕೊಟ್ಟಿರ್ತಕ್ಕಂಥ ದಾನ ಐತಿ.
ಐತಿ.
ಅಂದ್ರೂ ಕೂಡ ಮನುಷ್ಯನ ಬಲಕ್ಕ ಸ್ವಾರ್ಥ ಅನ್ನೋದು ಹುಟ್ಟ್ಯಾದ.
ಹೌದು ಹೌದು ಹುಟ್ಟದಲ್ರಿ.
ಎಲ್ಲಾ ಮರ್ತಾನ, ಸ್ವಾರ್ಥ ಅನ್ನೋದು ಹುಟ್ಟ್ಯಾದ.
ಹೌದು ಹೌದು. ಹ್ಞೂ ಹೆಂಗ?
ಹ್ಯಾಂಗ್ ಹುಟ್ಟ್ಯಾದ ಅಂತ ಕೇಳಿದ್ರ, ಈಗ ಒಂದು ಹೋಟೆಲಕ್ ಹೋಗಿ 1 ಲೀಟರ್ ನೀರಿನ ಬಾಟ್ಲಿ ನೀರ್ ತಗೊಂಡ್ರ ಅದಕ್ಕೆ 20 ರೂಪಾಯಿ ಅಂತೇಳಿ ಅದ್ರ ಮ್ಯಾಗ ಬರ್ದಿರ್ತಾರ.
ಹ್ಞೂ ತಗೊಂಡ್ರ ಹೌದು ಬರ್ದಿರ್ತಾರ ಕರಿ ಪನ್ನಿಲಿ.
ಎದರ್ಲಿ? ಬರೇ ಒಂದು ಮನುಷ್ಯ ಕುಡಿತಕ್ಕಂತ ನೀರಿಗೆ 20 ರೂಪಾಯಿ ರೊಕ್ಕ ಕೊಡ್ಬೇಕಾಗ್ಯದ.
ಹ್ಞೂ
ಇರುವ 84 ಲಕ್ಷ ಜೀವರಾಶಿಗಳಿಗೆ ನೀರು ಕೊಟ್ಟಿರ್ತಕ್ಕಂಥ ಭಗವಂತ ರೊಕ್ಕ ಕೇಳೇನೇನು?
ಏ ಹೇ ಏನೋ ಕೇಳಿಲ್ಲಪ್ಪ ಅವ.
ಹೋಟೆಲ್ದವ್ರು ಒಂದು ಊಟಕ್ಕೆ 50 ರೂಪಾಯಿ 100 ರೂಪಾಯಿ ಅಂತೇಳಿ ಹಿಂಗ್ ರೇಟ್ ಫಿಕ್ಸ್ ಮಾಡಿರ್ತಾರ ಅವ್ರು.
ಹೌದು ಮಾಡ್ಯಾರ.
ಇರುವ 84 ಲಕ್ಷ ಜೀವರಾಶಿಗಳಿಗೆ ಅನ್ನ ಹಾಕಿರ್ತಕ್ಕಂಥ ಭಗವಂತ ರೇಟ್ ಫಿಕ್ಸ್ ಮಾಡ್ಯಾನೇನು?
ಏ ಹೇ ಕುಚುವಿ ನೈ.
ಇದನ್ನ ಬಿಡು, ಒಂದು ತಿಂಗಳು ಹೋಯ್ತು 2 ತಿಂಗಳು ಹೋಯ್ತಂದ್ರ ಕರೆಂಟ್ ಬಿಲ್ಲಿನವ್ರು ಮನೆಗೆ ಬಂದು ಕರೆಂಟ್ ಕಲೆಕ್ಷನ್ ಕಟ್ ಮಾಡ್ತಾರ.
ಮುಂದಿನ ಹಿಡಿ. ಹ್ಞೂ ಹೌದು ಹೌದು.
ಯಾರು? ಜಸ್ಕಾಮ್ದವ್ರು.
ಜಸ್ಕಮ್ದವರು.
60 ದಿನ ಬಿಲ್ ಕಟ್ಲಾರ ಬಿಟ್ಟಕ್ಕ ಮನಿನೇ ಕತ್ತಲು ಕೆಡುತ್ತಾರ.
ಹ್ಞೂ
ನಂದು ಹಿಡ್ಕೊಂಡು ನಮ್ಮ ಮುತ್ತೇನ ಮುತ್ತೇನ ಹಿಡ್ಕೊಂಡು ಜಗತ್ತಿಗೆ ಬೆಳಕು ಕೊಟ್ಟಿರ್ತಕ್ಕಂಥ ಸೂರ್ಯ ಚಂದ್ರ ದೇವರುಗಳ ಬಿಲ್ ಕೇಳ್ಯಾರ ಏನು?
ಹೌದು. ಹೇ ಹೇ ಕೇಳಿಲ್ಲ ಅವರು.
ಬಿಲ್ ಕೇಳಿಲ್ಲ ಅವರು. ನಮ್ಮ ಬಲ್ಯಕ್ಕಿರ್ತಕ್ಕಂಥ ಸ್ವಚ್ಛವಾದ ದಿಲ್ ಕೇಳ್ಯಾರ ಅವ್ರು.
ಹೌದು.
ಭಗವಂತನ ಮ್ಯಾಲ ನಂಬಿಕೆಟ್ಟು ನಾವು ದುಡಿದೀವಿ ಅಂದ್ರ ಎಲ್ಲಾ ಬಿಲ್ಲನ್ನು ಅವನೇ ಕಟ್ತಾನ ಅಂತಕ್ಕಂಥದ್ದು ಮಾತ ಹೇಳಿ.
ಹೇಳಿ ಹೌದು.
ನಮ್ಮ ಉಭಯ ತಂಡದವ್ರು ನನಗೊಂದೆರಡು ಪ್ರಶ್ನೆ ಕೇಳಿದ್ರು.
ಹೌದೌದು.
ಅದ್ರಾಗ ನಾ ಒಂದ್ ಹೇಳಿದ್ದೆ, ಎಲ್ಲಿ ಕಳೆದದ ಅಲ್ಲೇ ಸಿಗುತ್ತೇಳಿ.
ಹೇಳಿದೇವಿ. ಹಾ, ನಾವ್ ಹೇಳೇವಿ.
ಆ ದೈಗೊಂಡ ಗೌಡ ಅಲ್ಲಿ ಹೋದ ಅಂದ ಕೂಡಲೇನೆ ಅವ್ರು ಏನೇನೋ ಹೇಳಿದ್ರು.
ಹೌದು ಹೇಳ್ಯಾರಲ್ರಿಪ್ಪ.
ಇನ್ನೊಂದು ಪ್ರಶ್ನೆ ಕೇಳಿದ್ರು.
ಹೌದು, ನಾವು ಬರಲ್ಲ ಅಂತ ಹೇಳೇವಿ.
ಅದಕ್ಕೆ ನೇರವಾಗಿ ನನಗ್ ಬರಲ್ಲ ಅಂತ ಹೇಳಿ ನಾನು.
ಹೌದು.
ದೈಗೊಂಡ ಗೌಡನ ಮೊದಲಿನ ಅವತಾರ ನನಗ್ ಗೊತ್ತಿಲ್ಲ ಅಂತ ಹೇಳಿ ನಾನು.
ಹಾ,
ಅವ್ರು ಹೇಳಿದ್ರು ಸರ್ ಅವರು, ಇದೇನು ದೊಡ್ಡ ವಿಷಯ ಅಲ್ಲ, ಬೀರ್ ದೇವ್ರ ಮಾಳಿಂಗರಾಯನ ಅಲಗಿನ ಆಟ ನೋಡ್ಬೇಕಾಗಿತ್ತು, ಅದ್ರ ಸಲುವಾಗಿ ಹಿಂಗಾಯ್ತು ಹಂಗಾಯ್ತು ಅಂತ ಹೇಳಿದ್ರು.
ಏನ್ ಹೇಳ್ಯಾರಿಪ್ಪ ಸರ್? ಹ್ಞೂ ಹ್ಞೂ ಹೌದು ಹೌದು ಹೇಳ್ಯಾರಲ್ರಿ.
ನಾ ಏನು ಜಾಸ್ತಿ ಹೇಳಂಗಿಲ್ಲ ಇದ್ರ ಬಗ್ಗೆ, ಇದಕ್ಕ ಅದಕ್ಕೆ ಹೊಂದಾಣಿಕೆನೇ ಇಲ್ಲ.
ಹೌದು ಹೌದು. ಇಲ್ಲ.
ನಾನೊಂದು ಪ್ರಶ್ನೆ ಕೇಳಿದೆ.
ಹೌದು, ಯಾನು?
ಏನು ಪ್ರಶ್ನೆ ಅಂತ ಕೇಳಿದ್ರ, ಮಾಳಿಂಗರಾಯ ತನ್ನ ಮೈ ಮೇಲೆ ಇರ್ತಕ್ಕಂತ ಬಟ್ಟಿಗಳನ್ನ, ವಸ್ತ್ರಗಳನ್ನ ಅಗಸರ ಮಲ್ಲಣ್ಣನ ಕೈಯ ಕೊಟ್ಟಿದ.
ಹಾ, ಹೌದು, ಬಟ್ಟಿಗಳನ್ನ, ಹಾ, ಹೌದು ಹೌದು.
ಆ ಸುಣ್ಣಗಾಕಿ ಸುಡಬೇಡ, ಹಾಸಿಗಲ್ಲಿಗೆ ಬೀಸಿ ಒಗಿಬೇಡ, ಕಾಲಾಗ ಹಾಕಿ ತುಳಿಬೇಡ, ಅಂತರ್ಲೆ ಹೋಗೋದು ಅಂಗೈ ಒಳಗ ಒಣಗಿಸ್ಕೊಂಡು ಬಾ ಅಂತ ಹೇಳಿ ಮಾಳಿಂಗರಾಯ ಹೇಳಿದ್ರು ಕೂಡ ಮಾಳಿಂಗರಾಯನ ಮಾತು ಮೀರಿ ಆ ಅಗಸರ ಮಲ್ಲಣ್ಣ ಹಂಗೆ ಮಾಡ್ದ.
ಹೌದು ಹೌದು. ಹ್ಞೂ ಹೌದು ಹೌದು. ಮೀರಿ ಹೌದು.
ಹಂಗ ಮಾಡ್ದ ಕೂಡಲೇನೆ ಅವನು ತಪ್ಪಿನ
ಹಾಗೆ
ಅರಿವಾಗಿ ತಾಯಿಗೆ ಕರ್ಕೊಂಡು ಬಂದು, ಯಪ್ಪ ನಾವು ಮಾಡಿದ ತಪ್ಪಾಗ್ಯದ ತಪ್ಪಾಗ್ಯದ ಅಂದ ಕೂಡಲೇ ಅವನ ಕಾಲಿಗೆ ಬಿದ್ದ ಕೂಡಲೇ ಮಾಳಿಂಗರಾಯ ಎರಡು ಮಾತು ಹೇಳೋಣ ಅಂತ ಕೇಳಿ ನಾನು.
ಹೌದು, ಹಾ, ಹೌದು. ಆ ಮಾತು ಯಾವತ್ ನಾವು ಕೇಳೇವಿ.
ಅದು ಹಡದಿ ಹಾಸದ ಇವ ಹಾಸ್ತೀನಂದಾನ, ಕರೆ ಮಾಳಿಂಗರಾಯ ಹಾಸಂದನೇನು ಇಲ್ಲ.
ಹೌದು. ಹೇ ಇಲ್ಲ.
ನಾ ಮಾಡಿದ ತಪ್ಪಾಗ್ಯದ ಅಂತೇಳಿ ಇವ ಹಡದಿ ಹಾಸ್ತೀನ ಅಂತ ಹೇಳ್ಯಾನ.
ಹೇಳ್ಯಾನ.
ಕರೆ ನಾ ಇಲ್ಲಿ ಪ್ರಶ್ನೆ ಹಂಗ ಕೇಳಿಲ್ಲ ನಾನು.
ಕೇಳಿಲ್ಲ.
ಮಾಳಿಂಗರಾಯ ಆ ಮಗನಿಗೆ ತಾಯಿಗೆ ಎರಡು ಮಾತು ಹೇಳ್ಯಾನ, ಅವು ಮಾತು ಯಾವತ್ತು ಕೇಳಿ ನಾನು.
ಹೌದು, ಇಷ್ಟೇ
ಹಡದಿ ಹಾಸೋದ್ರ ಬಗ್ಗೆ ನಾನು ಕೇಳಿಲ್ಲ.
ಕೇಳಿಲ್ಲ.
ಅದಕ್ಕ ಬಿರ್ಲಿ.
ಹಾ,
ಮತ್ತ ಹೊಳ್ಳಿ ನನಗೊಂದು ಎರಡು ಮೂರು ಪ್ರಶ್ನೆ ಕೇಳ್ಯಾರ ಅವ್ರು.
ಹೌದು, ಮತ್ ಹೊಳೆ ಕೇಳ್ಯಾರ.
ಮತ್ ಕೇಳ್ಯಾರ ಅವರು.
ಹಾ, ಮತ್ ಹೇಳಮ್ರಿ.
ನಾ ಮಾರ್ಗ ಮುಗಿದ ಬಳಿಕ ಅದ್ರ ಬಗ್ಗೆ ಹೇಳೋದೈತಿ.
ಹೌದು.
ದೇಶದೊಳಗ ನನ್ನ ದೇಶದೊಳಗ ನನ್ನ ಕಾಸ
ಜಲಪುರ
ಸಿದ್ದನ ಮೇಳ, ನಾಡ ಮ್ಯಾಲಿನ ಭಂಡಾರ ಬರ್ತಾವ ಬಾಳ, ನಾಡ ಮ್ಯಾಲಿನ ಭಂಡಾರ
ಬಾಳ ಬಂಡಾರ ಬರ್ತಾವ ಬಾಳ.
ಏ ನಾಗೂರ ಲಕ್ಷ್ಮಣ ಕವಿಯ ಮಾಡ್ತಾನ ಕಸ್ರ ಎಲ್ಲ ತಂಗ ಜಳ ಜಳ.
ಆಗಿ ಹೊಲರು ಕತಿ ಕೂಗಿ ಹೇಳತ ಕೈಗಳ.
ಬಲ ಇಟ್ಟು ಬಂದ ಕುಡದ ಜನ ಬಾಳ, ಬಲ ಇಟ್ಟು ಬಂದ ಕುಡದ ಜನ ಬಾಳ.
ಹಾಲ ಕಮಲ ಸರೋವರ ಗ್ರಾಮಕ ತಾಲೂಕೈತಿ ಉದಯವಾಳ.